ಇಂದಿನಿಂದ ಕೇಂದ್ರದ ಚಳಿಗಾಲದ ಅಧಿವೇಶನ, ಮತ ಪರಿಷ್ಕರಣೆ ಬಗ್ಗೆ ಚರ್ಚೆಗೆ ವಿಪಕ್ಷಗಳ ಪಟ್ಟು. ನ್ಯಾಷನಲ್ ಹೆರಾಲ್ಡ್ ಬ್ರಹ್ಮಾಸ್ತ್ರಕ್ಕೆ ಆಡಳಿತ ಪಕ್ಷ ಸಜ್ಜು. ಇಂದಿನಿಂದ ಕೇಂದ್ರದ ಚಳಿಗಾಲದ ಅಧಿವೇಶನ ಆರಂಭಗೊಂಡಿದೆ. ವಿಪಕ್ಷಗಳು ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ತಮ್ಮ ಪ್ರಮುಖ ಅಸ್ತ್ರವಾಗಿಸಿಕೊಂಡಿದ್ರೆ, ಈಗ ಆಡಳಿತ ಪಕ್ಷವು ನ್ಯಾಷನಲ್ ಹೆರಾಲ್ಡ್ ಪ್ರಕರಣವನ್ನೇ ಬ್ರಹ್ಮಾಸ್ತ್ರವಾಗಿ ಬಳಸುವಂತಹ ನಿರೀಕ್ಷೆ ಇದೆ. ಒಟ್ನಲ್ಲಿ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವೆ ವಾದ ಪ್ರತಿವಾದ ತಾರಕಕ್ಕೇರಿವೆ. ತೃಣಮೂಲ ಕಾಂಗ್ರೆಸ್, ಡಿಎಂಕೆ ಮತ್ತು ಸಮಾಜವಾದಿ ಪಕ್ಷಗಳು ಮತದಾರರ ಪಟ್ಟಿ ವಿಶೇಷ ತೀವ್ರ ಪರಿಷ್ಕರಣೆಗೆ ವಿರೋಧ ವ್ಯಕ್ತಪಡಿಸೋಕೆ ನಿರ್ಧರಿಸಿವೆ ಮತ್ತು ಚುನಾವಣಾ ಆಯೋಗ ನಡೆಸ್ತಾ ಇರುವಂತಹ ಪ್ರಕ್ರಿಯೆಯಲ್ಲಿ ಕೇಂದ್ರ ಸರ್ಕಾರದ ರಾಜಕೀಯ ಹಸ್ತಕ್ಷೇಪ ಮತ್ತು ಅಕ್ರಮಗಳನ್ನ ಎತ್ತಿ ತೋರಿಸೋಕೆ ಸಜ್ಜಾಗಿವೆ. ಇನ್ನು ಒಟ್ಟು ಹತ್ತೊಂಬತ್ತು ದಿನಗಳ ಕಾಲ ಒಟ್ಟು ಹದಿನೈದು ಕಲಾಪಗಳು ನಡೆಯಲಿವೆ. ರಾಷ್ಟ್ರಪತಿಯವರು ಆರೋಗ್ಯ ಭದ್ರತೆ ಮತ್ತು ರಾಷ್ಟ್ರೀಯ ಭದ್ರತಾ ಸೆಸ್ ಮಸೂದೆ ಮತ್ತು ಮಣಿಪುರ ಸರಕು ಮತ್ತು ಸೇವಾ ತೆರಿಗೆ ಮಸೂದೆ, ಕೇಂದ್ರೀಯ ಅಬಕಾರಿ ಮಸೂದೆ ಸೇರಿದಂತೆ ಹಲವಾರು ಪ್ರಮುಖ ಮಸೂದೆಗಳನ್ನ ಮಂಡಿಸೋಕೆ ಶಿಫಾರಸನ್ನ ಮಾಡಿದ್ದಾರೆ.